ಸ್ನೇಹಿತರೆ ನಮಸ್ಕಾರ. ಸೊ ಇವತ್ತು ಒಬ್ಬರು ವಿಶೇಷವಾದ ಪರ್ಸನ್ನ ನಿಮಗೆ ಇಂಟ್ರೊಡಕ್ಷನ್ ಮಾಡ್ತೀನಿ. ಓಕೆ, ನಿಜವಾದಂಥ ಸಾಧಕರು. ಸೊ ಈ ಥರ ವ್ಯಕ್ತಿಗಳನ್ನ ಪರಿಚಯ ಮಾಡಿಕೊಡೋದೇ ನನ್ನ ಉದ್ದೇಶವಾಗಿದೆ. ಈ ಥರ ವ್ಯಕ್ತಿಗಳು ಪ್ರತಿಯೊಬ್ಬರು ಸುಧಾ ಸಪೋರ್ಟನ್ನು ಮಾಡಿ. ಸೊ ನಮಗೆ ಆರೋಗ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಎಳ್ನೀರು ಮಾರುವಂಥ ವ್ಯಕ್ತಿನ ನಿಮಗೆ ಇಂಟ್ರೊಡಕ್ಷನನ್ನು ಮಾಡ್ತೀನಿ. ಇವತ್ತು ಎಳ್ನೀರು ಕುಡಿಯೋದ್ರಿಂದ ಎಷ್ಟೆಲ್ಲ ಉಪಯೋಗ ಅನ್ನೋದು ಅವ್ರ ಕಡೆಯಿಂದ ತಿಳಿಸ್ಕೊಡೋಣ. ಸೊ ಹಾಗಾಗಿ ಬನ್ನಿ. ಸೊ ನಾವು ಇತ್ತೀಚಿನ ದಿನಗಳಲ್ಲಿ ಪಿಜ್ಜಾ, ಬರ್ಗರ್, ಪಾನಿಪುರಿ, ಬೇಲ್ಪುರಿ ತಿಂದು ನಮ್ಮ ಆರೋಗ್ಯನ ಕೆಡಿಸ್ಕೋತಾ ಇದ್ದೀವಿ. ಸೊ ಇವತ್ತು ನೀವು ಭಾಳಷ್ಟು ನೋಡ್ತಾ ಇದ್ದೀರಾ, ಆ ಕಾಯಿಲೆ ಬತ್ತಂತೆ, ಈ ಕಾಯಿಲೆ ಬತ್ತಂತೆ, ಇವತ್ತು ಕ್ಯಾನ್ಸರ್ ಸುಧಾ ಬರ್ತಾ ಇದೆ. ಓಕೆ, ಪಿಜ್ಜಾ ಬರ್ಗರ್ ತಿನ್ನೋದ್ರಿಂದ. ಸೊ ಇವತ್ತು ಪರಿಶುದ್ಧವಾದ ಎಳ್ನೀರು ಕುಡಿಯೋದ್ರಿಂದ ನಮ್ಮ ಆರೋಗ್ಯನೂ ಸುಧಾ ಕಾಪಾಡ್ಕೋಬೋದು, ನಮ್ಮ ರೈತರಿಗೂ ಸುಧಾ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಆ ಥರ ಈ ಥರ ವ್ಯಕ್ತಿಗಳಿಗೂ ಸುಧಾ ನಾವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಯಾವಾಗಲೂ ಎಳ್ನೀರು ಎಲ್ಲೇ ಸಿಗಲಿ, ಓಕೆ, ಬನ್ನಿ ಎಳ್ನೀರನ್ನು ಕುಡೀರಿ. ಇದು ಜಾಗ ಎಲ್ಲಿಂದರೆ, ಓಕೆ, ಕಾಮಾಕ್ಷಿ ಪಾಳ್ಯದಿಂದ ಬತ್ತು ಅಂದರೆ ಹೌಸಿಂಗ್ ಬೋರ್ಡ್ ಹಂಗಿನ್ನ ಸ್ವಲ್ಪ ಮುಂಚೆ ಸೊ ಈ ಒಂದು ಎಳ್ನೀರು ಅಂಗಡಿ ಸಿಗುತ್ತೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಪ್ರತಿಯೊಬ್ಬರು ಸುಧಾ ಮಿಸ್ ಮಾಡ್ದೇ ಎಳ್ನೀರನ್ನು ಕುಡೀರಿ, ನಿಮ್ಮ ಮಕ್ಳಿಗೂ ಎಳ್ನೀರನ್ನು ಕೊಡಿಸಿ. ಪಾನಿಪುರಿ, ಬೇಲ್ಪುರಿ, ಓಕೆ, ಪಿಜ್ಜಾ, ಬರ್ಗರ್ ತಿನ್ನೋದನ್ನು ನಿಲ್ಲಿಸಿ ಅಂತ ಹೇಳ್ತಾ, ಸೊ ಈ ಥರ ವ್ಯಕ್ತಿಗಳಿಗೆ ನಮ್ಮ ಆರೋಗ್ಯನ ನಮ್ಮ ಕೈಯಲ್ಲಿದೆ. ಬನ್ನಿ ಈ ವ್ಯಕ್ತಿನ ಮಾತಾಡ್ಸೋಣ. ಸ್ನೇಹಿತರೆ ನೋಡಿ, ಇಲ್ಲಿ ಆ ಎಳ್ನೀರು 20 ರೂಪಾಯಿಗೆ, 30 ರೂಪಾಯಿಗೆ, ಓಕೆ, ತುಂಬ ಎಲ್ಲರಿಗೂ ಕೈಗೆಟುಕುವ ರೀತಿಯಲ್ಲಿ ಸೊ ಇಲ್ಲಿ ಎಳ್ನೀರನ್ನು ಮಾರ್ತಾರೆ. ಸೊ ಕಾಮಾಕ್ಷಿ ಪಾಳ್ಯದಿಂದ ಬತ್ತು ಅಂದರೆ, ಓಕೆ, ಇಲ್ಲೊಂದು ಚೌಟ್ರಿ ಇದೆ, ಚೌಟ್ರಿ ಅಪೋಸಿಟ್ ರಾಜಣ್ಣ ಮಿಲ್ಟ್ರಿ ಹೋಟೆಲು, ಓಕೆನಾ, ಮಾರುತಿ ಕಾರ್ ಶೋರೂಮ್ ಆಪೋಸಿಟ್ ಇದೆ. ಸೊ ಇದೇ ಒಂದು ಎಳ್ನೀರು ಅಂಗಡಿ. ಸೊ ತುಂಬ ವರ್ಷದಿಂದ ನಾನು ಸುಧಾ ಕುಡಿತಾ ಬಂದಿದ್ದೀನಿ. ಸೊ 20 ರೂಪಾಯಿಗೆ ಮತ್ತು 30 ರೂಪಾಯಿಗೆ ಒಳ್ಳೆ ಎಳ್ನೀರನ್ನು ಕೊಡ್ತಾರೆ. ಸೊ ಅವರನ್ನು ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ಮೂರ್ತಿ.
ಮೂರ್ತಿಯಿಂದನಾ? ಸೊ ಎಷ್ಟು ವರ್ಷದಿಂದ ಎಳ್ನೀರು ಹೊಡಿತಾ ಇದ್ದೀರಾ ಸರ್?
35-36 ವರ್ಷ ಆಯಿತು ಎಳ್ನೀರು ವ್ಯಾಪಾರಕ್ಕೆ ಬಂದು.
36 ವರ್ಷದಿಂದ ಸರ್ ಹೊಡಿತಾ ಇದ್ದೀರಾ.
ಹೌದು ಹೌದು ಹೌದು.
ಎಳ್ನೀರು ಕುಡಿಯೋದ್ರಿಂದ ಏನೇನು ಬೆನಿಫಿಟ್ ಸರ್?
ಎಳ್ನೀರು ಕುಡಿಯೋದ್ರಿಂದ ಪೂರ್ತಿ ಬಾಡಿಗೆ ಒಳ್ಳೆಯದು, ಪೂರ್ತಿ ಎಲ್ತ್ಗೆ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಬಾಡಿಗೆ ಒಳ್ಳೇದು, ಆರೋಗ್ಯ.
ಎಳ್ನೀರು ಕುಡಿಯೋದ್ರಿಂದ ಉಷ್ಣಾಂಶ ಕಮ್ಮಿ ಆಗುತ್ತೆ, ಉಷ್ಣಾಂಶ ಕಮ್ಮಿ ಆಗುತ್ತೆ, ಕಿಡ್ನಿ ಕಲ್ಲಿದ್ದರೆ ಹೋಗುತ್ತೆ.
ಹಾಂ, ಓಕೆ ಓಕೆ,
ಆರಾಮ್ ಬಾಡಿಗೆ ಆ ಉಷ್ಣಾಂಶ ಉಷ್ಣ ಆದರೆ ಕಡಿಮೆ ತಕ್ಷಣವೇ ಕಮ್ಮಿ ಮಾಡುತ್ತೆ. ಇಡೀ ಬಾಡಿಗೆ ತುಂಬ ಒಳ್ಳೆಯದು.
ತಕ್ಷಣನೇ ಕಮ್ಮಿ, ತುಂಬ
ಹುಷಾರು ಆರೋಗ್ಯ ಇಲ್ಲ ಅಂದರೆ ಎಳ್ನೀರು ಕುಡಿಬೇಕು, ಸುಸ್ತು ಕಮ್ಮಿ ಮಾಡುತ್ತೆ. ಇದರಲ್ಲಿ ಗ್ಲೂಕೋಸ್ ಅಂಶನೂ ಇರುತ್ತೆ, ಒಳ್ಳೆಯದು, ಎಲ್ತ್ಗಂತೂ ಭಾರಿ ಒಳ್ಳೆಯದಿರುತ್ತೆ.
ಒಳ್ಳೇದಿರುತ್ತೆ ಸರ್. ಇದೊಂದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ ಸರ್?
ಇದು housing board bus stand, BSNL office ಪಕ್ಕ.
BSNL office ಪಕ್ಕ.
ಹೌದು.
ಓಕೆ, ಓಕೆ, ತಿಳ್ಕೊಂಡಲ್ಲ ಸ್ನೇಹಿತರೆ, ಇವತ್ತು ಎಳ್ನೀರು ಕುಡಿಯೋದ್ರಿಂದ ಪರಿಶುದ್ಧವಾದಂಥ, ಓಕೆ, ನೀರಿಗಿನ್ನ ಪರಿಶುದ್ಧವಾದಂಥ ನೀರು ಯಾವುದಂದರೆ ಅದು ಎಳ್ನೀರು. ಹಾಗಾಗಿ ನಿಮ್ಮ ಆರೋಗ್ಯಕ್ಕೂ ಸುಧಾ ಒಳ್ಳೆಯದು. ಪ್ರತಿಯೊಬ್ಬರು ಸುಧಾ ಬನ್ನಿ, ಆ ಎಳ್ನೀರನ್ನು ಕುಡೀರಿ. ಓಕೆ, ಈ ಥರ ವ್ಯಕ್ತಿಗಳಿಗೂ ಸುಧಾ ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ವಿಷಯ ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you so much. ಎಲ್ಲರಿಗೂ ನಮಸ್ಕಾರ. ಸೊ DK Ramesh ಮಾತಾಡ್ತಾ ಇರೋದು. ಜನಗಳನ್ನ ಎಜುಕೇಟೆಡ್ ಮಾಡೋದಕ್ಕೋಸ್ಕರ ಜನರ ಧ್ವನಿ ಅಂತ, ಓಕೆ, ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ನೋಡಿ, ಚೆನ್ನಾಗಿದೆ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾಕಂದರೆ ಈ ವಿಷಯಗಳನ್ನ ಎಲ್ಲರೂ ಸುಧಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ನಾನು ಒಳ್ಳೊಳ್ಳೆ ಕಂಟೆಂಟನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿದೆ ಅನಿಸಿದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much.